ನಮಸ್ಕಾರ ಸ್ನೇಹಿತರೆ, ಡಿವಿಜಿ ರೈಲ್ ಫ್ಯಾನ್ ಚಾನೆಲ್ಗೆ ಮತ್ತೆ ಸ್ವಾಗತ. ಇಂದು ನಾವು ಕರ್ನಾಟಕದ ಅತ್ಯಂತ ಚರ್ಚಿತ ಮತ್ತು ದೀರ್ಘಕಾಲದಿಂದ ಬಾಕಿ ಉಳಿದಿರುವ ರೈಲು ಯೋಜನೆ ಹುಬ್ಬಳ್ಳಿ - ಅಂಕೋಲಾ ಹೊಸ ರೈಲು ಮಾರ್ಗ ಕುರಿತ ಹೊಸ ಅಪ್ಡೇಟ್ ಅನ್ನು ನಿಮಗೆ ತರುತ್ತಿದ್ದೇವೆ. ಈ ಯೋಜನೆಯ ಇತ್ತೀಚಿನ ಸ್ಥಿತಿ, ಲಾಭಗಳು, ಸವಾಲುಗಳು ಮತ್ತು ಭವಿಷ್ಯದ ಪ್ರಗತಿಯ ಬಗ್ಗೆ ತಿಳಿದುಕೊಳ್ಳೋಣ. ಯೋಜನೆಯ ಸಮಗ್ರ ವಿವರ. ಹುಬ್ಬಳ್ಳಿ - ಅಂಕೋಲಾ ರೈಲು ಮಾರ್ಗವು ಒಂದು ನೂರ ಅರವತ್ನಾಲ್ಕು ಕಿಲೋಮೀಟರ್ ಉದ್ದದ ಬ್ರಾಡ್ ಗೇಜ್ ಮಾರ್ಗವಾಗಿದ್ದು, ಉತ್ತರ ಕರ್ನಾಟಕದ ಹುಬ್ಬಳ್ಳಿಯನ್ನು ಕಾರವಾರ ಕರಾವಳಿಯ ಅಂಕೋಲಾ ಪಟ್ಟಣದೊಂದಿಗೆ ನೇರವಾಗಿ ಸಂಪರ್ಕಿಸುವ ಯೋಜನೆಯಾಗಿದೆ. ಈ ಮಾರ್ಗವು ಕರಾವಳಿ ಮತ್ತು ಒಳನಾಡಿನ ನಡುವೆ ನೇರ ಸಂಪರ್ಕವನ್ನು ಒದಗಿಸಿ ಪ್ರಯಾಣದ ದೂರ ಮತ್ತು ಸಮಯವನ್ನು ದೊಡ್ಡ ಮಟ್ಟದಲ್ಲಿ ಕಡಿಮೆ ಮಾಡುತ್ತದೆ. ಈ ಯೋಜನೆ ಏಕೆ ಮಹತ್ವದ್ದು? ಉತ್ತರ ಕರ್ನಾಟಕವನ್ನು ಪಶ್ಚಿಮ ಕರಾವಳಿಗೆ ನೇರವಾಗಿ ಸಂಪರ್ಕಿಸುತ್ತದೆ. ಕರಾವಳಿಗೆ ಹೋಗುವ ದೂರವನ್ನು ಎಪ್ಪತ್ತು ಕಿಲೋಮೀಟರ್ಗಿಂತ ಹೆಚ್ಚು ಕಡಿಮೆ ಮಾಡುತ್ತದೆ. ಬಳ್ಳಾರಿ, ಹೊಸಪೇಟೆ, ಹುಬ್ಬಳ್ಳಿ ಕೈಗಾರಿಕಾ ಪ್ರದೇಶದ ಸರಕು ಸಾಗಣೆಗೆ ದೊಡ್ಡ ಅನುಕೂಲ. ಕಬ್ಬಿಣದ ಅಯಸ್ಕ, ಉಕ್ಕು, ಕೃಷಿ ಉತ್ಪನ್ನಗಳ ರಫ್ತಿಗೆ ಸಹಕಾರಿ. ಕಾರವಾರ ಮತ್ತು ಅಂಕೋಲಾ ಬಂದರುಗಳ ಅಭಿವೃದ್ಧಿಗೆ ಉತ್ತೇಜನ. ಉತ್ತರ ಕನ್ನಡದ ಪ್ರವಾಸೋದ್ಯಮಕ್ಕೆ ಹೊಸ ಅವಕಾಶಗಳು. ಪ್ರಸ್ತುತ ಸ್ಥಿತಿ, ಇತ್ತೀಚಿನ ಅಪ್ಡೇಟ್. ಅರಣ್ಯ ಅನುಮತಿ ಮಂಜೂರಾಗಿದೆ. ದೀರ್ಘಕಾಲದ ಚರ್ಚೆ ಮತ್ತು ವಿಚಾರಣೆಯ ನಂತರ ಯೋಜನೆಗೆ ಅಗತ್ಯವಾದ ಅರಣ್ಯ ಅನುಮತಿಗಳು ಈಗ ಅಧಿಕೃತವಾಗಿ ಮಂಜೂರಾಗಿವೆ. ಇದು ಯೋಜನೆಗೆ ದೊಡ್ಡ ಮೈಲುಗಲ್ಲು. ಭೂಸ್ವಾಧೀನ ಪ್ರಕ್ರಿಯೆ ಪ್ರಾರಂಭ. ಉತ್ತರ ಕನ್ನಡ ಮತ್ತು ಧಾರವಾಡ ಜಿಲ್ಲೆಗಳ ಕೆಲವು ಭಾಗಗಳಲ್ಲಿ ಭೂಸ್ವಾಧೀನ ಸಂಬಂಧಿತ ನೋಟಿಸ್ಗಳನ್ನು ನೀಡುವ ಕಾರ್ಯ ಅಧಿಕಾರಿಗಳಿಂದ ಆರಂಭವಾಗಿದೆ. ರೈಲ್ವೆಯು ಅಂತಿಮ ವೆಚ್ಚ ಅಂದಾಜುಗಳನ್ನು ಪರಿಷ್ಕರಿಸುತ್ತಿದೆ. ಸುರಂಗಗಳು, ಸೇತುವೆಗಳು, ಪರಿಸರ ರಕ್ಷಣಾ ಕ್ರಮಗಳನ್ನು ಗಮನದಲ್ಲಿಟ್ಟುಕೊಳ್ಳಿ ರೈಲ್ವೆ ಇಲಾಖೆ ಹೊಸ ವೆಚ್ಚ ವಿವರಗಳನ್ನು ತಯಾರಿಸುತ್ತಿದೆ. ಭೂಕಾರ್ಯ ಶೀಘ್ರದಲ್ಲೇ ಆರಂಭ. ಭೂಸ್ವಾಧೀನ ಮತ್ತು ಟೆಂಡರ್ ಪ್ರಕ್ರಿಯೆ ಪೂರ್ಣಗೊಂಡ ನಂತರ ಮೊದಲ ಹಂತದ ಕೆಲಸಗಳು: ಮಣ್ಣಿನ ಪರೀಕ್ಷೆ, ಅಲೈನ್ಮೆಂಟ್, ಮಾರ್ಕಿಂಗ್, ಅಕ್ಸೆಸ್ ರಸ್ತೆಗಳ ನಿರ್ಮಾಣ ಶೀಘ್ರದಲ್ಲೇ ಕೆಲವು ಪಟ್ಟಿಗಳಲ್ಲಿ ಶುರುವಾಗುವ ಸಾಧ್ಯತೆ. ಎಂಜಿನಿಯರಿಂಗ್ ಸವಾಲುಗಳು. ಈ ಯೋಜನೆ ಒಳಗೊಂಡಿರುವ ಪ್ರಮುಖ ಸವಾಲುಗಳು: ಮೂವತ್ನಾಲ್ಕು ಕಿಲೋಮೀಟರ್ ಉದ್ದದ ಸುರಂಗಗಳು, ಎಂಟು ಪ್ರಮುಖ ಸೇತುವೆಗಳು, ಮುನ್ನೂರ ಸಣ್ಣ ಸೇತುವೆಗಳು, ಕಠಿಣ ಪಶ್ಚಿಮ ಘಟ್ಟ ಪ್ರದೇಶ, ಆನೆಗಳ ಸಂಚಾರ ಮಾರ್ಗ ಸೇರಿದಂತೆ ಸಂವೇದನಾಶೀಲ ಅರಣ್ಯ ಪ್ರದೇಶಗಳು. ರೈಲ್ವೆಯು ಕಟ್ಟುನಿಟ್ಟಾದ ಪರಿಸರ ನಿಯಮಗಳನ್ನು ಪಾಲಿಸಬೇಕಾಗುತ್ತದೆ. ಪೂರ್ಣಗೊಳಿಸುವ ಅವಧಿ ಈ ನಿರೀಕ್ಷೆ. ಭೂಸ್ವಾಧೀನ ಮತ್ತು ಟೆಂಡರ್ ಪ್ರಕ್ರಿಯೆ ಯೋಜನೆಯಂತೆ ಸಾಗಿದರೆ ಎರಡು ಸಾವಿರ ಇಪ್ಪತ್ತಾರರ ಅಂತ್ಯದೊಳಗೆ ಪ್ರಾರಂಭಿಕ ಕಾರ್ಯಗಳು ಆರಂಭವಾಗುವ ಸಾಧ್ಯತೆ.
ದುರ್ಗಮ ಘಟ್ಟ ಪ್ರದೇಶ ಇರುವುದರಿಂದ ಪೂರ್ಣ ಯೋಜನೆಗೆ ಮೂರು ನಾಲ್ಕು ವರ್ಷಗಳ ಕಾಲಾವಕಾಶ ಬೇಕಾಗಬಹುದು. ಯೋಜನೆ ಪೂರ್ಣವಾದ ನಂತರದ ಲಾಭಗಳು. ಹುಬ್ಬಳ್ಳಿ, ಅಂಕೋಲಾ, ಕಾರವಾರ ನೇರ ರೈಲು ಸಂಪರ್ಕ. ಕರಾವಳಿಗೆ ಸರಕು ಸಾಗಣೆ ವೇಗ, ವೆಚ್ಚ ಕಡಿಮೆ. ಕೈಗಾರಿಕೆ, ಲಾಜಿಸ್ಟಿಕ್ಸ್ ಮತ್ತು ರಫ್ತುಗಳಿಗೆ ದೊಡ್ಡ ಉತ್ತೇಜನ. ದಾಂಡೇಲಿ, ಅಂಕೋಲಾ, ಕಾರವಾರ ಹೊಸ ಪ್ರವಾಸ ಮಾರ್ಗಗಳು. ಧಾರವಾಡ ಹಾಗೂ ಉತ್ತರ ಕನ್ನಡ ಜಿಲ್ಲೆಗಳ ಆರ್ಥಿಕ ಬೆಳವಣಿಗೆಗೆ ದೊಡ್ಡ ನೆರವು. ಹುಬ್ಬಳ್ಳಿ ಅಂಕೋಲಾ ರೈಲು ಮಾರ್ಗ ಯೋಜನೆ ದಶಕಗಳಿಂದ ಬಾಕಿ ಇದ್ದರೂ ಈಗ ಅರಣ್ಯ ಅನುಮತಿ ಮಂಜೂರು, ಭೂಸ್ವಾಧೀನ ಪ್ರಾರಂಭ ಹಾಗೂ ಆಡಳಿತಾತ್ಮಕ ಕ್ರಮಗಳು ವೇಗ ಪಡೆದಿರುವುದರಿಂದ ಯೋಜನೆ ಮುಂದೆ ಸಾಗುತ್ತಿದೆ. ಸ್ನೇಹಿತರೆ, ಈ ಮಹತ್ವದ ರೈಲು ಯೋಜನೆಯ ನಿಖರ ಹಾಗೂ ಭರವಸೆಯ ಅಪ್ಡೇಟ್ಗಳನ್ನು ಮುಂದುವರಿಸಿಕೊಂಡು ಬರಲು ನಾವು ಸದಾ ಸಿದ್ಧ. ಈ ಅಪ್ಡೇಟ್ ನಿಮಗೆ ಇಷ್ಟವಾದರೆ ಲೈಕ್, ಶೇರ್ ಮಾಡಿ ಮತ್ತು ಇನ್ನಷ್ಟು ರೈಲು ಮಾಹಿತಿಗಾಗಿ D V G rail fan channel subscribe ಮಾಡಿ.